ಮತ್ತೊಂದು ವಿವಾದಾತ್ಮಕ ಮಸೂದೆ ತರೋಕೆ ಮೋದಿ ಸರ್ಕಾರ ಮುಂದಾಗಿರೋದು ಸಂಸತ್ತಿನಲ್ಲಿ ತೀವ್ರ ಕೋಲಾಹಲ ಎಬ್ಬಿಸಿದೆ. ಈ ಮಸೂದೆ ವಿಚಾರ ಬುಧವಾರ ಸಂಸತ್ತಿನಲ್ಲಿ ಗದ್ದಲಕ್ಕೆ ಕಾರಣ ಆಗಿದೆ. ಗಂಭೀರ ಕ್ರಿಮಿನಲ್ ಪ್ರಕರಣಗಳಲ್ಲಿ ಬಂಧಿಸಲ್ಪಟ್ಟ ಅಥವಾ ಬಂಧನದಲ್ಲಿರುವ ಚುನಾಯಿತ ಪ್ರತಿನಿಧಿಗಳನ್ನ ಅಧಿಕಾರದಿಂದ ಪದಚ್ಯುತಗೊಳಿಸೋಕೆ ಅನುವು ಮಾಡಿಕೊಡುವ ಮಸೂದೆ ಸೇರಿದಂತೆ ಮೂರು ವಿವಾದಾತ್ಮಕ ಮಸೂದೆಗಳನ್ನು ಲೋಕಸಭೆಯಲ್ಲಿ ಗೃಹ ಸಚಿವ Amit Shah ಮಂಡಿಸಿದ್ರು.
माननीय अध्यक्ष जी, मैं प्रस्ताव करता हूं कि भारत के संविधान का संशोधन करने वाले विधेयक, संघ राज्य क्षेत्र शासन अधिनियम उन्नीस सौ तिरसठ का संशोधन करने वाले विधेयक और दो हज़ार उन्नीस का और संशोधन करने वाले विधेयक को माननीय अध्यक्ष जी द्वारा नाम निर्दिष्ट किए जाने वाले इस सभा के इक्कीस सदस्य और उपसभापति द्वारा नाम निर्दिष्ट करने वाले दस सदस्यों के मिलकर बनने वाले सभाओं की संयुक्त समिति को सौंपा जाए।
की कार्रवाई तीन बजे तक के लिए स्थगित की जाती है।
ಸದನದಲ್ಲಿ ವಿಪಕ್ಷಗಳ ಸಂಸದರ ಭಾರೀ ಗದ್ದಲ ಮತ್ತು ಘೋಷಣೆಗಳ ನಡುವೆ Amit Shah ಮೂರು ಮಸೂದೆಗಳನ್ನು ಮಂಡಿಸಿದ್ರು. ಸಂವಿಧಾನದ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಜಮ್ಮು ಮತ್ತು ಕಾಶ್ಮೀರ ಪುನರ್ವಿಂಗಡಣೆ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು, ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರದ ತಿದ್ದುಪಡಿ ಮಸೂದೆಯನ್ನ Amit Shah ಸದನದಲ್ಲಿ ಮಂಡಿಸಿದ್ರು. ಗೃಹ ಸಚಿವ Amit Shah ಮಸೂದೆಗಳನ್ನು ಮಂಡಿಸ್ತಾ ಇದ್ದಂತೆ ವಿರೋಧ ಪಕ್ಷಗಳ ಸಂಸದರು ಮಸೂದೆಯ ಪ್ರತಿಗಳನ್ನು ಹರಿದು Amit Shah ಅವರ ಮೇಲೆ ಎಸೆದಿದ್ದಾರೆ. ಈ ಮಸೂದೆ ಪ್ರಕಾರ ಕನಿಷ್ಠ ಐದು ವರ್ಷಗಳ ಜೈಲು ಶಿಕ್ಷೆಗೆ ಗುರಿಯಾಗುವಂತಹ ಯಾವುದೇ ಗಂಭೀರ ಕ್ರಿಮಿನಲ್ ಆರೋಪದಲ್ಲಿ ಬಂಧಿತರಾಗಿ ಮೂವತ್ತು ದಿನಗಳ ಕಾಲ ಜೈಲಿನಲ್ಲಿದ್ರೆ ಅಂಥವರ ಅಧಿಕಾರ ಮೂವತ್ತೊಂದನೇ ದಿನ ರದ್ದಾಗತ್ತೆ. ಹಾಗೆ ಮೂವತ್ತು ದಿನ ಜೈಲು ಪಾಲಾದ್ರೆ ಪ್ರಧಾನಿ, ಮುಖ್ಯಮಂತ್ರಿ ಮತ್ತು ಮಂತ್ರಿಗಳ ಪದಚ್ಯುತಿಗೆ ಅವಕಾಶ ಕಲ್ಪಿಸುವ ಮಸೂದೆ ಇದಾಗಿದೆ. ಪ್ರತಿಪಕ್ಷಗಳು ಈ ಮಸೂದೆಗೆ ಬಲವಾದ ವಿರೋಧ ವ್ಯಕ್ತಪಡಿಸಿವೆ. ಈ ಮಸೂದೆ ಮೂಲಕ ಮೋದಿ ಸರ್ಕಾರ ವಿರೋಧ ಪಕ್ಷದವರನ್ನ ಪದಚ್ಯುತಗೊಳಿಸೋಕೆ ನೆಪ ಹುಡುಕತ್ತೆ, ಯಾವುದೇ ಸಮಯದಲ್ಲಿ ಜೈಲಿಗೆ ಹಾಕಬಹುದು ಅಂತ ಪ್ರತಿಪಕ್ಷಗಳು ಆರೋಪಿಸುತ್ತಿವೆ. ಇಂಡಿಯಾ ಮೈತ್ರಿಕೂಟ ದೊಡ್ಡ ಗದ್ದಲ ಸೃಷ್ಟಿ ಮಾಡಿದ್ದು ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ತಮ್ಮ ಕುರ್ಚಿಯಿಂದ ಎದ್ದು ನಿಲ್ಲಬೇಕಾಯಿತು ಅಂತ ವರದಿಗಳು ಹೇಳ್ತಿವೆ. ಈ ಮಸೂದೆಯ ಸ್ವರೂಪವೇ ಅದು ಸ್ಪಷ್ಟವಾಗಿ ವಿರೋಧ ಪಕ್ಷಗಳನ್ನ ಗುರಿಯಾಗಿಸಿರುವುದನ್ನ ತೋರಿಸುತ್ತೆ ಅನ್ನೋದು ಈಗ ವ್ಯಕ್ತವಾಗ್ತಿರುವ ಆಕ್ಷೇಪ. ಮಸೂದೆ ವಿರುದ್ಧ ವಿರೋಧ ಪಕ್ಷಗಳು ಒಂದಾಗಿವೆ. ಅದರಲ್ಲೂ ಟಿಎಂಸಿ ಬಹಳ ಗಟ್ಟಿಯಾಗಿ ಮಾತನಾಡ್ತಾ ಇದೆ. ಕಳೆದ ಹನ್ನೊಂದು ವರ್ಷಗಳಿಂದ ವಿರೋಧ ಪಕ್ಷಗಳನ್ನ ನಿರಂತರವಾಗಿ ಗುರಿಯಾಗಿಸಲಾಗ್ತಿದೆ ಅಂತ ಟಿಎಂಸಿ ಹೇಳಿದೆ. ಇಡಿ, ಸಿಬಿಐ ಎಲ್ಲವನ್ನು ಬಳಸುವ ಮೂಲಕ ವಿರೋಧ ಪಕ್ಷಗಳನ್ನ ಬಹಳ ಸುಲಭವಾಗಿ ಹಣಿಬಹುದು. ವಿರೋಧ ಪಕ್ಷದ ನಾಯಕರ ಮೇಲೆ ಇಡಿ ಮತ್ತು ಸಿಬಿಐ ದಾಳಿ ಮಾಡದ ಯಾವುದೇ ರಾಜ್ಯ ಇಲ್ಲ. ಈ ಮಸೂದೆ ಬಂದ್ರೆ ಚುನಾವಣೆಗಳು ನಡೆಯಲಿರುವ ಯಾವುದೇ ರಾಜ್ಯದಲ್ಲಿ ವಿರೋಧ ಪಕ್ಷದ ಮುಖ್ಯಮಂತ್ರಿಯನ್ನ ಗುರಿಯಾಗಿಸೋದು ಸರ್ಕಾರಕ್ಕೆ ಬಹಳ ಸುಲಭ ಆಗತ್ತೆ. ವಿರೋಧ ಪಕ್ಷದವರ ಮೇಲೆ ಆರೋಪ ಮಾಡಲಾಗತ್ತೆ ಮತ್ತು ಇಲ್ಲಿ ಶಿಕ್ಷೆಗಾಗೂ ಕೂಡ ಕಾಯಬೇಕಿಲ್ಲ. ಆರೋಪಗಳು ಸಾಬೀತಾಗುವವರೆಗೆ ಕಾಯುವ ಪ್ರಶ್ನೆ ಇಲ್ಲದೆ ಪ್ರಕರಣದಲ್ಲಿ ಮೂವತ್ತು ದಿನಗಳ ಕಾಲ ಮುಖ್ಯಮಂತ್ರಿ ಅಥವಾ ಸಚಿವರು ಜೈಲಿನಲ್ಲಿದ್ರೆ ಅವರು ಮೂವತ್ತೊಂದನೇ ದಿನ ಅಧಿಕಾರದಿಂದ ಇಳಿಬೇಕಾಗತ್ತೆ. ಅದಕ್ಕಾಗಿಯೇ ವಿರೋಧ ಪಕ್ಷಗಳು ಈ ವಿಷಯದ ಬಗ್ಗೆ ಬಹಳ ಸ್ಪಷ್ಟವಾಗಿದ್ದು ಯಾವುದೇ ಸಂದರ್ಭದಲ್ಲೂ ಈ ಮಸೂದೆ ಅಂಗೀಕಾರ ಆಗೋಕೆ ಬಿಡೋದಿಲ್ಲ ಅಂತ ಹೇಳಿವೆ. ಅಂಗೀಕಾರ ಆಗೋದು ಹಾಗಿರ್ಲಿ, ಮಸೂದೆ ಮಂಡಿಸೋಕೂ ಕೂಡ ಬಿಡೋದಿಲ್ಲ ಅಂತ ಹೇಳಿವೆ.
ठीक।
किया। अनकॉन्स्टिट्यूशनल बिल, अनडेमोक्रेटिक बिल, ये पूरा पूरा गणतंत्र को लोपाट कर देंगे एकदम पूरा गणतंत्र। Article seventy five is the basic structure of the constitution. It is the basic structure of the constitution. How they can amend it? They cannot amend this one. This is the way they cannot amend. कोई चीफ मिनिस्टर को रिमूव कर देगा, ये ऐसा होता है? कोई कोई ईडी कोई केस दे देगा, सीबीआई कोई केस दे देगा, सीबीआई केस दे देगा, तो उसके बाद वो थ्री जो ईडी सीबीआई केस देता है सब फेक केस होता है। Five percent point five percent तो कन्विक्शन है ईडी का। तो उसका बाद उसका बाद उसका बाद ये जो अनकॉन्स्टिट्यूशन है, इस अनकॉन्स्टिट्यूशन को इसके लिए हम लोग विरोध किया है।
Amit Shah ಅವರ ಕೈಯಿಂದ ಮಸೂದೆಯನ್ನ ಕಸಿದು ಅದನ್ನ ಹರಿದು ಹಾಕಲಾಗತ್ತೆ ಅಂತ ವಿಪಕ್ಷದವರು ಮಾತಾಡಿದ್ರು. ಈಗ ಹಾಗೇ ಆಗಿದೆ. ಬಿಹಾರದಲ್ಲಿ ಮತ ಅಧಿಕಾರ ಯಾತ್ರೆಯಲ್ಲಿದ್ದ ರಾಹುಲ್ ಗಾಂಧಿ ಕೂಡ ದೆಹಲಿಗೆ ಬಂದಿದ್ದು ಸಂಸತ್ತಿನಲ್ಲಿದ್ದಾರೆ. ಎಲ್ಲ ವಿರೋಧ ಪಕ್ಷಗಳು ಈ ಮಸೂದೆ ಮಂಡನೆಗೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತ ಹೇಳಿವೆ. ಟಿಎಂಸಿ ನಾಯಕ ಅಭಿಷೇಕ್ ಬ್ಯಾನರ್ಜಿ ದೀರ್ಘ ಪೋಸ್ಟ್ ಬರೆದಿದ್ದಾರೆ. ಎಸ್ಐಆರ್ ಅನ್ನ ಜಾರಿಗೆ ತರೋಕೆ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ವಿಫಲವಾದ ನಂತರ ಸರ್ಕಾರ ಈಗ ಮತ್ತೊಂದು ಇ ಅಂದ್ರೆ ಇಡಿಯನ್ನ ಸಕ್ರಿಯಗೊಳಿಸಿದೆ ಅಂತ ಅಭಿಷೇಕ್ ಬ್ಯಾನರ್ಜಿ ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರನ್ನ ಗುರಿಯಾಗಿಸಿಕೊಂಡು ಕಾನೂನುಗಳನ್ನ ಮಾಡಬಹುದು, ಪ್ರಜಾಪ್ರಭುತ್ವ ಹತ್ತಿಕ್ಕಬಹುದು ಮತ್ತು ರಾಜ್ಯ ಸರ್ಕಾರಗಳನ್ನ ಉರುಳಿಸುವ ಮೂಲಕ ಜನಾದೇಶವನ್ನೇ ಕಸಿಬಹುದು ಅಂತ ಹೇಳಿದ್ದಾರೆ. ಈ ಸರ್ಕಾರ ಜನವಿರೋಧಿ, ರೈತ ವಿರೋಧಿ, ಬಡವರ ವಿರೋಧಿ, ಪರಿಶಿಷ್ಟ ಜಾತಿ ವಿರೋಧಿ, ಪರಿಶಿಷ್ಟ ಪಂಗಡ ವಿರೋಧಿ, ಹಿಂದುಳಿದ ವರ್ಗ ವಿರೋಧಿ, ಒಕ್ಕೂಟ ವ್ಯವಸ್ಥೆಯ ವಿರೋಧಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತ ವಿರೋಧಿ ಅಂತ ಸಾಬೀತಾಗಿದೆ ಅಂತ ಹೇಳಿದ್ದಾರೆ. ಬಿಜೆಪಿಗೆ ಮತ ನೀಡೋದು ಭಾರತದ ಆತ್ಮಕ್ಕೆ ಹೊಡೆದಂತೆ ಮತ್ತು ಭಾರತದ ಆತ್ಮವನ್ನ ಮಾರಾಟ ಮಾಡಿದಂತೆ. ಅದು ನಮ್ಮ ದೇಶದ ಸಂವಿಧಾನವನ್ನ ಮಾರಾಟ ಮಾಡ್ತಿದೆ ಮತ್ತು ಭಾರತವನ್ನ ಅಸಮರ್ಥರಾದವರ ಸರ್ವಾಧಿಕಾರಿಗಳ ಕೈಯಲ್ಲಿ ಖಾಸಗಿ ಆಸ್ತಿಯಂತೆ ನಡೆಸೋಕೆ ಬಿಡ್ತಿದೆ ಅಂತ ಹೇಳಿದ್ದಾರೆ. ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಆದರ್ಶಗಳ ಮೇಲೆ ನಿರ್ಮಿಸಲಾದ ಭಾರತ ತನ್ನ ಆತ್ಮವನ್ನ ಸರ್ವಾಧಿಕಾರಿಗಳು ಮತ್ತು ಅಧಿಕಾರದ ಹಸಿವುಳ್ಳವರ ಕೈಗೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಟಿಎಂಸಿ ಸಂಸದ ಸಾಕೇತ್ ಗೋಖಲೆ ಮತಗಳ್ಳತನ ಬಹಿರಂಗವಾದಾಗ ಮೋದಿ ಮತ್ತು Amit Shah ಹೊಸ ತಂತ್ರಗಳನ್ನು ಹುಡುಕ್ತಿದ್ದಾರೆ. ಸಿಬಿಐ ಮತ್ತು ಇಡಿ ಬಳಸಿ ವಿಪಕ್ಷಗಳ ರಾಜ್ಯ ಸರ್ಕಾರಗಳನ್ನ ನೇರವಾಗಿ ಉರುಳಿಸೋಕೆ ಅನುವು ಮಾಡಿಕೊಡುವ ಹೊಸ ಮಸೂದೆಯನ್ನ ತರಲಾಗ್ತಿದೆ ಅಂತ ಹೇಳಿದ್ದಾರೆ. ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ವಿರೋಧ ಪಕ್ಷದ ಮಾತು ನಿಜವಾಗಿದೆ. ಕೇವಲ ಇನ್ನೂರ ನಲವತ್ತು ಸಂಸದರನ್ನ ಹೊಂದಿರುವ ಬಿಜೆಪಿ ಸಂವಿಧಾನ ಬದಲಾಯಿಸ್ತಾ ಇದೆ. ಹೊಸ ಮಸೂದೆ ಒಕ್ಕೂಟ ವ್ಯವಸ್ಥೆ ಮತ್ತು ನ್ಯಾಯಾಂಗ ಎರಡನ್ನೂ ಮೀರಿದೆ ಅಂತ ಹೇಳಿದ್ದಾರೆ. ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ. ಚುನಾವಣೆಗೆ ಮೊದಲು ಇಡಿ ಮತ್ತು ಸಿಬಿಐ ಹೇಗೆ ಸಕ್ರಿಯವಾಗುತ್ತೆ ಅನ್ನೋದನ್ನ ನಾವು ನೋಡಿದ್ದೇವೆ. ಮಮತಾ ಬ್ಯಾನರ್ಜಿ ತಮ್ಮ ಯಾವುದೇ ಮಂತ್ರಿಗಳನ್ನ ಅಂತಹ ಸಂಚಿಗೆ ಗುರಿಯಾಗಿಸೋಕೆ ಬಯಸೋದಿಲ್ಲ. ಬುಧವಾರ ಸಂಸತ್ತು ಪ್ರಾರಂಭ ಆದಾಗಲೇ ದೊಡ್ಡ ಗದ್ದಲ ಉಂಟಾಯಿತು. ಒಂದೇ ನಿಮಿಷಕ್ಕೆ ಓಂ ಬಿರ್ಲಾ ಸಂಸತ್ತಿನ ಕಲಾಪವನ್ನ ಮುಂದೂಡಬೇಕಾಯಿತು.
ಇಂತಹ ಮಸೂದೆಯನ್ನ ತರುವ ಮೋದಿ ಸರ್ಕಾರದ ಹಠ ಇಡೀ ಸನ್ನಿವೇಶವನ್ನ ಎಲ್ಲಿಗೆ ಮುಟ್ಟಿಸಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.